ಕಿರಾಣಿ ಅಂಗಡಿಯವರಿಗೆ, ಹಾಲಿನ ನಂದಿನಿ ಬೂತ್ನವರಿಗೆ ನೋಟಿಸಸ್ ಬಂದುಬಿಟ್ಟಿದೆ. ಇದು ಯಾವರನ್ನು ಶೂಲಿಗೇರಿಸ್ತಕ್ಕಂತಹ ಇದು ಏನಿಲ್ಲ. ನಾವು ಮುಂಚೆ ಅದು ಹಣದ ರೂಪದಲ್ಲಿ ಬರ್ತಿತ್ತು, ಈಗ ಡಿಜಿಟಲ್ ಪೇಮೆಂಟ್ ಮೂಲಕ ಬಂದಿದೆ. ಬರುವಂತಹ ಹಣನೂ ಸುಲಭವಾಗಿ ಬರ್ತಾ ಇದೆ, ನಮ್ಮಿಂದ ಹೋಗುವ ಹಣನೂ ಸುಲಭವಾಗಿ ಖರ್ಚಾಗ್ತಾ ಇದೆ. ನಾನು ಕಿರಣ್ ಪಿ. ಕುಲಕರ್ಣಿ, ನಾನು ಸ್ವಚ್ಛ ಭಾರತ್ ಬಯೋ ರೆಮಿಡಿಯೇಷನ್ ಅಡ್ವೈಸರ್ ಅಂತ. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಣ್ಣ ಮೀಡಿಯಂ ವರ್ತಕರುಗಳಿಗೆ, ಕಿರಾಣಿ ಅಂಗಡಿಯವರಿಗೆ, ಹಾಲಿನ ನಂದಿನಿ ಬೂತ್ನವರಿಗೆ ನೋಟಿಸಸ್ ಬಂದುಬಿಟ್ಟಿದೆ. ಈ ನೋಟಿಸಿಂದ ಯಾರೂ ಗಾಬರಿಯಾಗುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದು ಯಾವರನ್ನು ಶೂಲಿಗೇರಿಸ್ತಕ್ಕಂತಹ ಇದು ಏನಿಲ್ಲ. ನಾವಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ದೇಶ. ಇಲ್ಲಿ ಒಬ್ಬ ಕೊಲೆ ಮಾಡಿದ್ದಾನೆ ಅಂತ ಗೊತ್ತಿದ್ದರೂ ಕೂಡ ಅವನಿಗೆ ಸರ್ಕಾರ, ನ್ಯಾಯಾಧೀಶರು ಒಂದು ಅವಕಾಶ ಕೊಡ್ತಾರೆ, ನಿನ್ನನ್ನು ನೀನು ನಿರೂಪಣೆ ಮಾಡು ಅಂತ, ನಿನ್ನದೇನೂ ತಪ್ಪಿಲ್ಲ ಅಂತ ಗೊತ್ತಿದ್ರೂ. ಅದೇ ಥರ ನಾವು ಯಾವುದೇ ಥರದ ವ್ಯಾಪಾರಿಗಳು ಯಾರೂ ಯಾರಿಗೂ ಮೋಸವನ್ನು ಮಾಡಿಲ್ಲ. ನೀವು ನಿಮ್ಮ ಧರ್ಮ, ನಿಮ್ಮ ಕರ್ಮಯೋಗನ ಮಾಡ್ತಾಯಿದ್ದೀರಿ, ಇದರಲ್ಲಿ ವ್ಯಾಪಾರ ಮಾಡಿದ್ದೀರಿ. ವ್ಯಾಪಾರಕ್ಕೆ ಇಂತಿಷ್ಟು ಹಣನ ನಿಮ್ಮ ವರ್ತಕರು ಕೊಟ್ಟಿದ್ದಾರೆ. ಮುಂಚೆ ಅದು ಹಣದ ರೂಪದಲ್ಲಿ ಬರ್ತಿತ್ತು, ಈಗ ಡಿಜಿಟಲ್ ಪೇಮೆಂಟ್ ಮೂಲಕ ಬಂದಿದೆ. ಯಾಕಂದರೆ ಇದು ನಿಮಗೆ ತೊಗೊಳ್ಳೋದು ಈಸಿ, ಕೊಡೋದು ಈಸಿ. ಎಸ್ಪೆಷಲಿ ಹಾಲಿನ ವ್ಯಾಪಾರಗಂತೂ ಇದನ್ನು ಖಂಡಿತ ಅವ್ರು ಒಪ್ಪುತ್ತಾರೆ. ಯಾಕಂದರೆ ಮುಂಚಿನ ದಿನದಲ್ಲಿ ನಾನು ನೋಡಿದ್ದೀನಿ, ಅವರು ಬರ್ತಕ್ಕಂಥ ಬೆಳಗ್ಗೆ ಬೆಳಗ್ಗೆ ದುಡ್ಡನ್ನು ತೊಗೊಂಡೋಗಿ ಮಧ್ಯಾಹ್ನ 1 ಗಂಟೆಗೆ ಮುಂಚೆ ಬ್ಯಾಂಕಿಗೆ ಕಟ್ಟುವಂಥ ಪರಿಸ್ಥಿತಿ ಇತ್ತು. ಕಟ್ಟೋದೇನಾದರೂ ಅವ್ನು ಲೇಟ್ ಮಾಡಿದ್ರೆ ನೆಕ್ಸ್ಟ್ ಡೇ ಬೆಳಗ್ಗೆ ಅವನಿಗೆ ಹಾಲಿನ ಸಪ್ಲೈ ಇರ್ತಾ ಇರಲಿಲ್ಲ. ಸೊ ಇವೆಲ್ಲ ಸಮಸ್ಯೆಗಳನ್ನು ಸರ್ಕಾರಗಳು ಸಿಂಪ್ಲಿಫೈ ಮಾಡಿ ಡಿಜಿಟೈಸ್ ಪೇಮೆಂಟ್ ಬಂದು ಈಗ ಡಿಜಿಟಲ್ ಬ್ಯಾಂಕಲ್ಲೇ ಇರೋದ್ರಿಂದ it is at the tip of one finger tip, you can just transfer the money to the respective paying account ಅಂತ ಬಂದಾಗಿದೆ. ಸೊ ಇದೇ ಥರದಲ್ಲಿ ಬರುವಂತಹ ಹಣನೂ ಸುಲಭವಾಗಿ ಬರ್ತಾ ಇದೆ, ನಮ್ಮಿಂದ ಹೋಗುವ ಹಣನೂ ಸುಲಭವಾಗಿ ಖರ್ಚಾಗ್ತಾ ಇದೆ. GST ಪರಿವ್ಯಾಪ್ತಿನಲ್ಲಿ ಬರತಕ್ಕಂತಹ ಪದಾರ್ಥಗಳನ್ನು ಮಾರಾಟ ಮಾಡುವಂತಹ ಪ್ರತಿಯೊಂದು ಸಣ್ಣ ಪುಟ್ಟ ಮೀಡಿಯಂ ವ್ಯಾಪಾರಿಗಳು ಕೂಡ ತಮ್ಮನ್ನು ತಾವು ನೋಂದಣಿ ಮಾಡತಕ್ಕಂಥದ್ದು ಕಡ್ಡಾಯ ಅಂತ ಅಡ್ವರ್ಟೈಸ್ ಮಾಡಬೇಕಾಗಿತ್ತು. ಯಾಕೆಂದರೆ GST ಬಂದ ಹೊಸ್ತರಲ್ಲಿ ನಾನು GST commissionerate office ಜೊತೆಗೆ ಸಾಕಷ್ಟು ಮೀಟಿಂಗ್ಗಳು ಮಾಡಿದ್ದೀವಿ, ಸಾಕಷ್ಟು ಆರ್ಗನೈಸೇಷನಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀವಿ. ಇದೆಲ್ಲ ಆವಾಗ ಆಗಿತ್ತು. ತದನಂತರದಲ್ಲಿ ಸೆಕೆಂಡ್ ಫೇಸ್, ನಾವು we are the 8ನೇ ವರ್ಷ, ಆ ಕಡೆ 3 ಈ ಕಡೆ 5, 8ನೇ ವರ್ಷದಲ್ಲಿದ್ದೀವಿ. ಜುಲೈ 1ಕ್ಕೆ 8 ವರ್ಷ ಆಯಿತು. ಈಗ ಸಾಕಷ್ಟು ಜನಕ್ಕೆ ಗೊತ್ತಿದೆ ಅಂದ್ಕೊಂಡು ಮರುವಾಗಿರಬಹುದು. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ವ್ಯಾಪಾರಿ ಡಿಜಿಟಲ್ ಪೇಮೆಂಟ್ ಟ್ರಾನ್ಸಾಕ್ಷನ್ ಇದು ಪ್ರಪಂಚದಾದ್ಯಂತ ಕಂಪೇರ್ ಮಾಡಿದ್ರೆ India is number 1. India is doing wonderful business in that account. So ಇದಿಷ್ಟೇ ಅಲ್ಲ, ಈಗ ಆಲ್ರೆಡಿ ಬಂದಿರೋ ಕೆಲವೊಂದು UPI ಪೇಮೆಂಟ್ಗಳಲ್ಲಿ ನಾವು ಮುಂದಿನ ದಿನದಲ್ಲಿ we can make the payment through digital payment across the globe ಅಂತಲೂ ಬರ್ತಾ ಇದೆ.